ನಿಮಗೆಲ್ಲ ಗೊತ್ತಿರಬಹುದು ಯಾವ ರೀತಿ ಆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದಾಗ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಹಲ್ಲೆ ಮಾಡಿದಂತಹ ಫೋಟೋಸ್, ಈ ಒಂದು ನೆಟ್ವರ್ಕ್ ನಲ್ಲಿ ಯಾರೆಲ್ಲ ಇದ್ರು, ಯಾರೆಲ್ಲ ಭಾಗಿಯಾಗಿದ್ರು, ಅವರ ಕೆಲಸ ಏನಾಗಿತ್ತು, ಸ್ಪಾಟ್ ಮಹಜರ್ಗೆ ಹೋದಂತಹ ಟೈಮ್ ನಲ್ಲಿ ಅಲ್ಲಿ ಏನೇನ್ ನಡೆದಿತ್ತು ವಿತ್ ಫೋಟೋಸ್ ಚಾರ್ಜ್ ಶೀಟ್ ನಲ್ಲಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದರು ಪೊಲೀಸರು. ಆದಾಗ್ಯೂ ಅವರಿಗೆ ಮೆಡಿಕಲ್ ಗ್ರೌಂಡ್ ಮೇಲೆ ಜಾಮೀನು ಸಿಕ್ಕಿತ್ತು. ಇದನ್ನೇ ಸುಪ್ರೀಂ ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ಬಂದು ಇಷ್ಟೆಲ್ಲ ವಿಚಾರಗಳು ಈಗ ಪೀಠದ ಗಮನಕ್ಕೆ ಬರ್ತಾ ಇದೆ. ಎಲ್ಲವನ್ನ ಕೂಡ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಲೂತ್ರಾ ಅವರು ಎಲ್ಲಾ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈ ಘಟನೆ ಹೇಗೆ ಸಂಭವಿಸ್ತು, ಯಾರಿಂದ ಸಂಭವಿಸ್ತು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಎಲ್ಲವನ್ನೂ ಕೂಡ ವಿವರಣೆ ನೀಡ್ತಾ ಇದ್ದಾರೆ. ಚಿತ್ರದುರ್ಗದಿಂದ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದು ಯಾರ ಅಣತಿಯಂತೆ, ಇದರ ಹಿಂದೆ ಯಾರ ಸೂಚನೆ ಇತ್ತು ಮತ್ತು ಯಾವ ಉದ್ದೇಶದಿಂದ ಇವರನ್ನ ಕಿಡ್ನಾಪ್ ಮಾಡಿ ಅಂತ ಹೇಳಲಾಗಿತ್ತು, ಅವರ ಅಣತಿಯಂತೆ ಈ ಗ್ಯಾಂಗ್ ಯಾವ ರೀತಿ ಆ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅಲ್ಲಿಂದ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ್ರು. ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ ಮೇಲೆ ರೇಣುಕಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದಿದೀವಿ ಅಂತ ಯಾರ ಮೂಲಕ ಮೆಸೇಜ್ ಹೋಯ್ತು, ಆ ಮೆಸೇಜ್ ಹೋದ ತಕ್ಷಣ ದರ್ಶನ್ pavithra gowda ಇದೇ ಪಟ್ಟಣಗೆರೆ ಶೆಡ್ಗೆ ಬಂದು ಮಾಡಿದ್ದೇನು, ರೇಣುಕಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದರ ವಿಚಾರವನ್ನು ಕೂಡ ಪಿನ್ ಟು ಪಿನ್ ಆಗಿ ವಿವರಣೆ ನೀಡಲಾಗ್ತಾ ಇದೆ. pavithra gowda ಚಪ್ಪಲಿಯಿಂದ ರೇಣುಕಸ್ವಾಮಿಗೆ ಹೊಡೆದಿದ್ದು, ದೊಣ್ಣೆಯಿಂದ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಆತನನ್ನ ಸಾಯಿಸಿದ್ದು, ಈ ರೀತಿ ಹಲ್ಲೆ ಮಾಡಿದ ಮೇಲೆ ಆತ ನರಳಿ ನರಳಿ ಅದೇ ಪಟ್ಟಣಗೆರೆ ಶೆಡ್ ಅಲ್ಲಿ ಸತ್ತಿದ್ದು, ಲಾರಿಯ ಹಿಂದೆ ಆತನ ಶವ ಸಿಕ್ಕಿದ್ದು, ಎ ಟು ಜೆಡ್ ಸರ್ಕಾರಿ ವಕೀಲರಿಂದ ಪೀಠದ ಗಮನಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಸೊ ಆ ಪಟ್ಟಣಗೆರೆ ಶೆಡ್ ನಲ್ಲಿ ಆದಂತ ಈ ಕೃತ್ಯದಲ್ಲಿ ಯಾರೆಲ್ಲ ಯಾವ ಕಾರಣಕ್ಕಾಗಿ ಯಾರ ಅಣತಿಯಂತೆ ಭಾಗಿಯಾಗಿದ್ರು, ಯಾರ ಅರ್ಜಿ ವಿಚಾರಣೆ ಈಗ ನಮ್ಮ ಪೀಠದ ಮುಂದೆ ಇದೆ, ಇವರಿಗೆ ಜಾಮೀನನ್ನ ಯಾವ ಕಾರಣಕ್ಕಾಗಿ ರದ್ದು ಮಾಡಬೇಕು, ಈ ಎಲ್ಲಾ ವಿಚಾರಗಳನ್ನ ವಕೀಲರು ಈಗ ಪೀಠದ ಗಮನಕ್ಕೆ ತರ್ತಾ ಇದ್ದಾರೆ. ಮೆಡಿಕಲ್ ಗ್ರೌಂಡ್ ಮೇಲೆ ಇವರು ಜಾಮೀನನ್ನ ತಗೊಂಡ್ರು, ಆದ್ರೆ ಆ ರೀತಿ ಅದು ನಡೀತಾ ಇಲ್ಲ. ಹೈಕೋರ್ಟ್ ಈಗ ಜಾಮೀನಿನ ಷರತ್ತನ್ನೇ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ವಿಚಾರವನ್ನು ಕೂಡ ವಕೀಲರು ಈಗ ಪೀಠದ ಗಮನಕ್ಕೆ ತಗೊಂಡ್ಬರ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಇವರಿಗೆ ಆಪರೇಷನ್ ಆಗ್ಬೇಕು, ಆಪರೇಷನ್ ಆಗ್ಲಿಲ್ಲ ಅಂತಂದ್ರೆ ದರ್ಶನ್ಗೆ ಲಕ್ವಾ ಹೊಡೆದು ಬಿಡುತ್ತೆ, ಅವ್ರ ಕರಿಯರೇ ಹಾಳಾಗಿ ಹೋಗುತ್ತೆ, ನಮ್ಮ ಕಕ್ಷಿದಾರರಿಗೆ ಸಿಕ್ಕಾಪಟ್ಟೆ ಬೆನ್ನೋವು, ಅವ್ರಿಗೆ ಕೂರೋದಕ್ಕಾಗ್ತಾ ಇಲ್ಲ, ಮಲಗದಕ್ಕಾಗ್ತಾ ಇಲ್ಲ, ಅವ್ರಿಗೆ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರೇನು ವಾದ ಮಾಡಿದ್ರು. ಅಯ್ಯೋ ಇಷ್ಟೆಲ್ಲ ತೊಂದರೆ ಇದೆ ದರ್ಶನ್ಗೆ ಅಂತ ಹೇಳಿ ಅವಾಗ ದರ್ಶನ್ ಪರ ವಕೀಲರೇನ್ ಪೀಠದ ಮುಂದೆ ಇಟ್ಟು ಜಾಮೀನಿನ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಮೆಡಿಕಲ್ ಎಮರ್ಜೆನ್ಸಿ ವಿಚಾರವನ್ನ ಮತ್ತು ಅದರ ಅಗತ್ಯತೆಯನ್ನ ಮನಗಂಡು ಹೈಕೋರ್ಟ್ ಅವರಿಗೆ ಜಾಮೀನನ್ನ ನೀಡಿತ್ತು. ಈ ಜಾಮೀನನ್ನೇ ಪ್ರಶ್ನೆ ಮಾಡಿ ಈಗ ಸರ್ಕಾರ, ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತು. ಇವನ್ ಜುಲೈ ಹದಿನೇಳನೇ ತಾರೀಕು ಮೊನ್ನೆ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿತು. ಆ ಅಭಿಪ್ರಾಯ ಏನಂತಂದ್ರೆ, ದರ್ಶನ್ಗೆ ಜಾಮೀನು ನಿಮಗೆಲ್ಲ ಗೊತ್ತಿರಬಹುದು ಯಾವ ರೀತಿ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದಾಗ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಹಲ್ಲೆ ಮಾಡಿದಂತಹ ಫೋಟೋಸ್, ಈ ಒಂದು ನೆಟ್ವರ್ಕ್ ನಲ್ಲಿ ಯಾರೆಲ್ಲ ಇದ್ರು, ಯಾರೆಲ್ಲ ಭಾಗಿಯಾಗಿದ್ರು, ಅವರ ಕೆಲಸ ಏನಾಗಿತ್ತು, ಸ್ಪಾಟ್ ಮಹಜರ್ಗೆ ಹೋದಂತಹ ಟೈಮ್ ನಲ್ಲಿ ಅಲ್ಲಿ ಏನೇನ್ ನಡೆದಿತ್ತು ವಿತ್ ಫೋಟೋಸ್ ಚಾರ್ಜ್ ಶೀಟ್ ನಲ್ಲಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದರು ಪೊಲೀಸರು. ಆದಾಗ್ಯೂ ಅವರಿಗೆ ಮೆಡಿಕಲ್ ಗ್ರೌಂಡ್ ಮೇಲೆ ಜಾಮೀನು ಸಿಕ್ಕಿತ್ತು. ಇದನ್ನೇ ಸುಪ್ರೀಂ ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ಬಂದು ಇಷ್ಟೆಲ್ಲ ವಿಚಾರಗಳು ಈಗ ಪೀಠದ ಗಮನಕ್ಕೆ ಬರ್ತಾ ಇದೆ. ಎಲ್ಲವನ್ನ ಕೂಡ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಲೂತ್ರಾ ಅವರು ಎಲ್ಲಾ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈ ಘಟನೆ ಹೇಗೆ ಸಂಭವಿಸ್ತು, ಯಾರಿಂದ ಸಂಭವಿಸ್ತು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಎಲ್ಲವನ್ನೂ ಕೂಡ ವಿವರಣೆ ನೀಡ್ತಾ ಇದ್ದಾರೆ. ಚಿತ್ರದುರ್ಗದಿಂದ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದು ಯಾರ ಅಣತಿಯಂತೆ, ಇದರ ಹಿಂದೆ ಯಾರ ಸೂಚನೆ ಇತ್ತು ಮತ್ತು ಯಾವ ಉದ್ದೇಶದಿಂದ ಇವರನ್ನ ಕಿಡ್ನಾಪ್ ಮಾಡಿ ಅಂತ ಹೇಳಲಾಗಿತ್ತು, ಅವರ ಅಣತಿಯಂತೆ ಈ ಗ್ಯಾಂಗ್ ಯಾವ ರೀತಿ ಆ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅಲ್ಲಿಂದ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ್ರು. ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ ಮೇಲೆ ರೇಣುಕಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದಿದೀವಿ ಅಂತ ಯಾರ ಮೂಲಕ ಮೆಸೇಜ್ ಹೋಯ್ತು, ಆ ಮೆಸೇಜ್ ಹೋದ ತಕ್ಷಣ ದರ್ಶನ್ pavithra gowda ಇದೇ ಪಟ್ಟಣಗೆರೆ ಶೆಡ್ಗೆ ಬಂದು ಮಾಡಿದ್ದೇನು, ರೇಣುಕಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದರ ವಿಚಾರವನ್ನು ಕೂಡ ಪಿನ್ ಟು ಪಿನ್ ಆಗಿ ವಿವರಣೆ ನೀಡಲಾಗ್ತಾ ಇದೆ. pavithra gowda ಚಪ್ಪಲಿಯಿಂದ ರೇಣುಕಸ್ವಾಮಿಗೆ ಹೊಡೆದಿದ್ದು, ದೊಣ್ಣೆಯಿಂದ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಆತನನ್ನ ಸಾಯಿಸಿದ್ದು, ಈ ರೀತಿ ಹಲ್ಲೆ ಮಾಡಿದ ಮೇಲೆ ಆತ ನರಳಿ ನರಳಿ ಅದೇ ಪಟ್ಟಣಗೆರೆ ಶೆಡ್ ಅಲ್ಲಿ ಸತ್ತಿದ್ದು, ಲಾರಿಯ ಹಿಂದೆ ಆತನ ಶವ ಸಿಕ್ಕಿದ್ದು, ಎ ಟು ಜೆಡ್ ಸರ್ಕಾರಿ ವಕೀಲರಿಂದ ಪೀಠದ ಗಮನಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಸೊ ಆ ಪಟ್ಟಣಗೆರೆ ಶೆಡ್ ನಲ್ಲಿ ಆದಂತ ಈ ಕೃತ್ಯದಲ್ಲಿ ಯಾರೆಲ್ಲ ಯಾವ ಕಾರಣಕ್ಕಾಗಿ ಯಾರ ಅಣತಿಯಂತೆ ಭಾಗಿಯಾಗಿದ್ರು, ಯಾರ ಅರ್ಜಿ ವಿಚಾರಣೆ ಈಗ ನಮ್ಮ ಪೀಠದ ಮುಂದೆ ಇದೆ, ಇವರಿಗೆ ಜಾಮೀನನ್ನ ಯಾವ ಕಾರಣಕ್ಕಾಗಿ ರದ್ದು ಮಾಡಬೇಕು, ಈ ಎಲ್ಲಾ ವಿಚಾರಗಳನ್ನ ವಕೀಲರು ಈಗ ಪೀಠದ ಗಮನಕ್ಕೆ ತರ್ತಾ ಇದ್ದಾರೆ. ಮೆಡಿಕಲ್ ಗ್ರೌಂಡ್ ಮೇಲೆ ಇವರು ಜಾಮೀನನ್ನ ತಗೊಂಡ್ರು, ಆದ್ರೆ ಆ ರೀತಿ ಅದು ನಡೀತಾ ಇಲ್ಲ. ಹೈಕೋರ್ಟ್ ಈಗ ಜಾಮೀನಿನ ಷರತ್ತನ್ನೇ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ವಿಚಾರವನ್ನು ಕೂಡ ವಕೀಲರು ಈಗ ಪೀಠದ ಗಮನಕ್ಕೆ ತಗೊಂಡ್ಬರ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಇವರಿಗೆ ಆಪರೇಷನ್ ಆಗ್ಬೇಕು, ಆಪರೇಷನ್ ಆಗ್ಲಿಲ್ಲ ಅಂತಂದ್ರೆ ದರ್ಶನ್ಗೆ ಲಕ್ವಾ ಹೊಡೆದು ಬಿಡುತ್ತೆ, ಅವ್ರ ಕರಿಯರೇ ಹಾಳಾಗಿ ಹೋಗುತ್ತೆ, ನಮ್ಮ ಕಕ್ಷಿದಾರರಿಗೆ ಸಿಕ್ಕಾಪಟ್ಟೆ ಬೆನ್ನೋವು, ಅವ್ರಿಗೆ ಕೂರೋದಕ್ಕಾಗ್ತಾ ಇಲ್ಲ, ಮಲಗೋದಕ್ಕಾಗ್ತಾ ಇಲ್ಲ, ಅವ್ರಿಗೆ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರೇನು ವಾದ ಮಾಡಿದ್ರು. ಅಯ್ಯೋ ಇಷ್ಟೆಲ್ಲ ತೊಂದರೆ ಇದೆ ದರ್ಶನ್ಗೆ ಅಂತ ಹೇಳಿ ಅವಾಗ ದರ್ಶನ್ ಪರ ವಕೀಲರೇನ್ ಪೀಠದ ಮುಂದೆ ಇಟ್ಟು ಜಾಮೀನಿನ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಮೆಡಿಕಲ್ ಎಮರ್ಜೆನ್ಸಿ ವಿಚಾರವನ್ನ ಮತ್ತು ಅದರ ಅಗತ್ಯತೆಯನ್ನ ಮನಗಂಡು ಹೈಕೋರ್ಟ್ ಅವರಿಗೆ ಜಾಮೀನನ್ನ ನೀಡಿತ್ತು. ಈ ಜಾಮೀನನ್ನೇ ಪ್ರಶ್ನೆ ಮಾಡಿ ಈಗ ಸರ್ಕಾರ, ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತು.
ಇವನ್ ಜುಲೈ ಹದಿನೇಳನೇ ತಾರೀಕು ಮೊನ್ನೆ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿತು. ಆ ಅಭಿಪ್ರಾಯ ಏನಂತಂದ್ರೆ, ದರ್ಶನ್ಗೆ ಜಾಮೀನು ನಿಮಗೆಲ್ಲ ಗೊತ್ತಿರಬಹುದು ಯಾವ ರೀತಿ ಆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದಾಗ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಹಲ್ಲೆ ಮಾಡಿದಂತಹ ಫೋಟೋಸ್, ಈ ಒಂದು ನೆಟ್ವರ್ಕ್ ನಲ್ಲಿ ಯಾರೆಲ್ಲ ಇದ್ರು, ಯಾರೆಲ್ಲ ಭಾಗಿಯಾಗಿದ್ರು, ಅವರ ಕೆಲಸ ಏನಾಗಿತ್ತು, ಸ್ಪಾಟ್ ಮಹಜರ್ಗೆ ಹೋದಂತಹ ಟೈಮ್ ನಲ್ಲಿ ಅಲ್ಲಿ ಏನೇನ್ ನಡೆದಿತ್ತು ವಿತ್ ಫೋಟೋಸ್ ಚಾರ್ಜ್ ಶೀಟ್ ನಲ್ಲಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದರು ಪೊಲೀಸರು. ಆದಾಗ್ಯೂ ಅವರಿಗೆ ಮೆಡಿಕಲ್ ಗ್ರೌಂಡ್ ಮೇಲೆ ಜಾಮೀನು ಸಿಕ್ಕಿತ್ತು. ಇದನ್ನೇ ಸುಪ್ರೀಂ ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ಬಂದು ಇಷ್ಟೆಲ್ಲ ವಿಚಾರಗಳು ಈಗ ಪೀಠದ ಗಮನಕ್ಕೆ ಬರ್ತಾ ಇದೆ. ಎಲ್ಲವನ್ನ ಕೂಡ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಲೂತ್ರಾ ಅವರು ಎಲ್ಲಾ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈ ಘಟನೆ ಹೇಗೆ ಸಂಭವಿಸ್ತು, ಯಾರಿಂದ ಸಂಭವಿಸ್ತು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಎಲ್ಲವನ್ನೂ ಕೂಡ ವಿವರಣೆ ನೀಡ್ತಾ ಇದ್ದಾರೆ. ಚಿತ್ರದುರ್ಗದಿಂದ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದು ಯಾರ ಅಣತಿಯಂತೆ, ಇದರ ಹಿಂದೆ ಯಾರ ಸೂಚನೆ ಇತ್ತು ಮತ್ತು ಯಾವ ಉದ್ದೇಶದಿಂದ ಇವರನ್ನ ಕಿಡ್ನಾಪ್ ಮಾಡಿ ಅಂತ ಹೇಳಲಾಗಿತ್ತು, ಅವರ ಅಣತಿಯಂತೆ ಈ ಗ್ಯಾಂಗ್ ಯಾವ ರೀತಿ ಆ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅಲ್ಲಿಂದ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ್ರು. ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದ ಮೇಲೆ ರೇಣುಕಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದಿದೀವಿ ಅಂತ ಯಾರ ಮೂಲಕ ಮೆಸೇಜ್ ಹೋಯ್ತು, ಆ ಮೆಸೇಜ್ ಹೋದ ತಕ್ಷಣ ದರ್ಶನ್ pavithra gowda ಇದೇ ಪಟ್ಟಣಗೆರೆ ಶೆಡ್ಗೆ ಬಂದು ಮಾಡಿದ್ದೇನು, ರೇಣುಕಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದರ ವಿಚಾರವನ್ನು ಕೂಡ ಪಿನ್ ಟು ಪಿನ್ ಆಗಿ ವಿವರಣೆ ನೀಡಲಾಗ್ತಾ ಇದೆ. pavithra gowda ಚಪ್ಪಲಿಯಿಂದ ರೇಣುಕಸ್ವಾಮಿಗೆ ಹೊಡೆದಿದ್ದು, ದೊಣ್ಣೆಯಿಂದ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಆತನನ್ನ ಸಾಯಿಸಿದ್ದು, ಈ ರೀತಿ ಹಲ್ಲೆ ಮಾಡಿದ ಮೇಲೆ ಆತ ನರಳಿ ನರಳಿ ಅದೇ ಪಟ್ಟಣಗೆರೆ ಶೆಡ್ ಅಲ್ಲಿ ಸತ್ತಿದ್ದು, ಲಾರಿಯ ಹಿಂದೆ ಆತನ ಶವ ಸಿಕ್ಕಿದ್ದು, ಎ ಟು ಜೆಡ್ ಸರ್ಕಾರಿ ವಕೀಲರಿಂದ ಪೀಠದ ಗಮನಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಸೊ ಆ ಪಟ್ಟಣಗೆರೆ ಶೆಡ್ ನಲ್ಲಿ ಆದಂತ ಈ ಕೃತ್ಯದಲ್ಲಿ ಯಾರೆಲ್ಲ ಯಾವ ಕಾರಣಕ್ಕಾಗಿ ಯಾರ ಅಣತಿಯಂತೆ ಭಾಗಿಯಾಗಿದ್ರು, ಯಾರ ಅರ್ಜಿ ವಿಚಾರಣೆ ಈಗ ನಮ್ಮ ಪೀಠದ ಮುಂದೆ ಇದೆ, ಇವರಿಗೆ ಜಾಮೀನನ್ನ ಯಾವ ಕಾರಣಕ್ಕಾಗಿ ರದ್ದು ಮಾಡಬೇಕು, ಈ ಎಲ್ಲಾ ವಿಚಾರಗಳನ್ನ ವಕೀಲರು ಈಗ ಪೀಠದ ಗಮನಕ್ಕೆ ತರ್ತಾ ಇದ್ದಾರೆ. ಮೆಡಿಕಲ್ ಗ್ರೌಂಡ್ ಮೇಲೆ ಇವರು ಜಾಮೀನನ್ನ ತಗೊಂಡ್ರು, ಆದ್ರೆ ಆ ರೀತಿ ಅದು ನಡೀತಾ ಇಲ್ಲ. ಹೈಕೋರ್ಟ್ ಈಗ ಜಾಮೀನಿನ ಷರತ್ತನ್ನೇ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ವಿಚಾರವನ್ನು ಕೂಡ ವಕೀಲರು ಈಗ ಪೀಠದ ಗಮನಕ್ಕೆ ತಗೊಂಡ್ಬರ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಇವರಿಗೆ ಆಪರೇಷನ್ ಆಗ್ಬೇಕು, ಆಪರೇಷನ್ ಆಗ್ಲಿಲ್ಲ ಅಂತಂದ್ರೆ ದರ್ಶನ್ಗೆ ಲಕ್ವಾ ಹೊಡೆದು ಬಿಡುತ್ತೆ, ಅವ್ರ ಕರಿಯರೇ ಹಾಳಾಗಿ ಹೋಗುತ್ತೆ, ನಮ್ಮ ಕಕ್ಷಿದಾರರಿಗೆ ಸಿಕ್ಕಾಪಟ್ಟೆ ಬೆನ್ನೋವು, ಅವ್ರಿಗೆ ಕೂರೋದಕ್ಕಾಗ್ತಾ ಇಲ್ಲ, ಮಲಗೋದಕ್ಕಾಗ್ತಾ ಇಲ್ಲ, ಅವ್ರಿಗೆ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರೇನು ವಾದ ಮಾಡಿದ್ರು. ಅಯ್ಯೋ ಇಷ್ಟೆಲ್ಲ ತೊಂದರೆ ಇದೆ ದರ್ಶನ್ಗೆ ಅಂತ ಹೇಳಿ ಅವಾಗ ದರ್ಶನ್ ಪರ ವಕೀಲರೇನ್ ಪೀಠದ ಮುಂದೆ ಇಟ್ಟು ಜಾಮೀನಿನ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಮೆಡಿಕಲ್ ಎಮರ್ಜೆನ್ಸಿ ವಿಚಾರವನ್ನ ಮತ್ತು ಅದರ ಅಗತ್ಯತೆಯನ್ನ ಮನಗಂಡು ಹೈಕೋರ್ಟ್ ಅವರಿಗೆ ಜಾಮೀನನ್ನ ನೀಡಿತ್ತು. ಈ ಜಾಮೀನನ್ನೇ ಪ್ರಶ್ನೆ ಮಾಡಿ ಈಗ ಸರ್ಕಾರ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿತು. ಇವನ್ ಜುಲೈ ಹದಿನೇಳನೇ ತಾರೀಕು ಮೊನ್ನೆ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿತು. ಆ ಅಭಿಪ್ರಾಯ ಏನಂತಂದ್ರೆ, ದರ್ಶನ್ಗೆ ಜಾಮೀನು